ಸೊ ಡ್ಯಾನ್ಸ್ ಮಾಡೋದ್ರಿಂದ ಶುರು ಆಯಿತು ಗಣೇಶ ಹಬ್ಬಕ್ಕೆ. ಆಮೇಲೆ ನಮ್ಮ ಶ್ರೀ ದುನಿಯಾ ವಿಜಯ್ ಸರ್ ಅವರು ಅವರು ಇಲ್ಲ ಸಲ್ಗಾದಲ್ಲಿ ಒಂದು ಸಲ ಮಾಡಲಿ, ಏನೋ ಭಾಳ ಆಸೆ ಪಡ್ತಾನಲ್ಲ ನೋಡೋಣ ಅಂತ ಕರ್ಕೊಂಡ್ರು. ಅಲ್ಲೊಂದು ಸಣ್ಣ ಪಾತ್ರ ಆಯಿತು. ಅದಾದ ನಂತರ ಭೀಮಾ ಚಲನಚಿತ್ರದಲ್ಲಿ ಎಮ್ ಎಲ್ ಎ ಮಗನ ಪಾತ್ರಕ್ಕೆ ಕೊಟ್ಟರು. ಆಮೇಲೆ ಹೇಳಿದ್ರು, ಎರಡು ಕಂಡೀಷನ್ ಅಂದರು. ಏನು ಅಂದರು, ಶೂಟಿಂಗ್ ಕಡೆ ಬರ್ಕೂಡ್ದು, ಸಿನಿಮಾ ಆದಮೇಲೆ ನಾನು ಬೈಕೂಡ್ದು ಅಂದರು. ಏನಕ್ಕೆ ಹಿಂಗೆ ಹೇಳಿದ್ರು ಅಂತ ಅವಾಗ ಅರ್ಥ ಆಗಿಲ್ಲ. ಆಮೇಲೆ ಗೊತ್ತಾಯಿತು, ಇಡೀ ಜೀವನದಲ್ಲಿ ನಾನು ಎಲ್ಲರಿಗೂ ಏನು ಮಾಡಬೇಡ ಅಂತ ಹೇಳಿದ್ದೀನೋ ಅದನ್ನೆಲ್ಲ ಅವ್ನ ಕೆಲ ಸಿನಿಮಾದಲ್ಲಿ ಮಾಡಿಸಿದ್ದಾರೆ. ಸೊ ಅದಕ್ಕೆ ರೇಗ್ಸೋರು ಪಾತ್ರವನ್ನ ಪಾತ್ರ ಥರ ನೋಡಿ, ನಿಮ್ಮನ್ನು ಯಾರಾದರೂ ಕೇಳಿದ್ರೆ ಏನು ನಿಮ್ಮ ಮಗ ಇಂಥ ರೋಲ್ ಮಾಡಿಬಿಟ್ಟಿದ್ರೆ ತಲೆ ಕೆಡಿಸ್ಕೋಬೇಡಿ ಅಂತ. ಇವತ್ತು ಆ, ದುನಿಯಾ ವಿಜಯ್ರವರ ಏನು ಮಾರ್ಗದರ್ಶನ, ಆಶೀರ್ವಾದ ಮತ್ತು ಅವರ ಸಪೋರ್ಟಿಂದ ಇಲ್ಲಿವರೆಗೂ ಆತ ನಡ್ಕೊಂಡು ಬಂದೇನೆ. ಆ, ನಮ್ಮ ರಾಘು ಶಿವಮೊಗ್ಗ ಅವರು ಈ ಚಿತ್ರದ ಬಗ್ಗೆ ನನ್ನ ಜೊತೆ ಡಿಸ್ಕಷನ್ ಮಾಡ್ತಾಯಿದ್ರು. ಯಾಕೆಂದರೆ ಸರ್, ತೀರಾ ವಾಸ್ತವಿಕತೆ ಏನಿದೆ ಅದನ್ನೇ ಮಾಡಬೇಕು ನಾವು. ಚಲನಚಿತ್ರ ಅದು ರಿಸರ್ಚ್ ಮಾಡಿ ಮಾಡಬೇಕು, ಜನಗಳಿಗೆ ಮಿಸ್ಗೈಡ್ ಮತ್ತು ಮಿಸ್ಲೀಡ್ ಮಾಡಬಾರ್ದು, ತಪ್ಪು ಸಂದೇಶ ಹೋಗಬಾರ್ದು, ಆ್ಯಕ್ಚುಯಲ್ ಫ್ಯಾಕ್ಟ್ಸ್ ಏನಿದೆ ಅದನ್ನೇ ತಗೋಬೇಕು ಅಂತೇಳಿ ನನ್ನ ಜೊತೆ ಮತ್ತು ಇನ್ನೊಬ್ರು ಡಾಕ್ಟರ್ ವಿಜಯ್ ಅಂತ ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆ ಎಲ್ಲ ತುಂಬ ಡಿಸ್ಕಷನ್ ಮಾಡ್ತಾರೆ ಬೇರೆ ಬೇರೆ ಫೀಲ್ಡ್ ಸಬ್ಜೆಕ್ಟ್ ಸಂಬಂಧಪಟ್ಟಾಗೆ. ಆ ಮಾಹಿತಿ ತಗೊಳ್ಳೋಂಥ ಸಂದರ್ಭದಲ್ಲೇ ಅವ್ರಿಗೆ, ಇಲ್ಲ ವಿಜಯ್ ಸರ್ ಹತ್ರ ಮಾತಾಡ್ತಾ ಇದ್ದೆ, ಯಾರೋ ಹೊಸ ಹುಡುಗನ ಹಾಕೊಂಡು ಮಾಡಬೇಕು ಅಂತ, ನಮ್ಮ ಸಾಗರ್ ಇದ್ದಾರೆ ಆಲ್ರೆಡಿ ಪೆಂಟಗನಲ್ಲಿ ಮಾಡಿರೋರು, ಹಂಗೆ ಮಾತಾಡ್ತಾ ಜಯಸೂರ್ಯಾಗೆ ಹೇಳಿದ್ದಾರೆ ಅಂತಂದರು. ಅದಕ್ಕೆ ನಾನು ಇನ್ವಾಲ್ವ್ ಆಗಲ್ಲ, ಅದು ನಿಮಗೆ ಅವ್ರಿಗೆ ಬಿಟ್ಟಿದ್ದು ಅಂತ ಹೇಳಿದಾಗ ಆಡಿಷನ್ ಮಾಡಿ ಆ ನಂತರ ಅಲ್ಲಿಂದ ಮುಂದಕ್ಕೆ ಆ, ಈ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಹೀಗಾಗಿ ರಾಘು ಶಿವಮೊಗ್ಗ ಅವ್ರ ಜೊತೆ ಒಂದು ಅಸೋಸಿಯೇಟ್ ಆಯಿತು. ಮತ್ತು ತಾವು ಕೇಳಿದ್ರಿ ಸಿನಿಮಾಗಳ ಬಗ್ಗೆ ಯಾಕೆ ಪ್ರೀತಿ ಅಂತ, ಬಹುಶಃ ನಿಮಗೆ ಉತ್ತರ ಸಿಕ್ತು ಅನಿಸುತ್ತೆ. ಯಾಕೆಂದರೆ ಮೊದಲು ಒಂದು ಸಿನಿಮಾ ನೋಡ್ಕೊಂಡು ಬಂದಾಗ ಆಚೆಗಡೆ ನಾನು ಒಬ್ಬ ಆಡಿಯನ್ಸ್ ಇದ್ದಾಗ ಛೇ ಇನ್ನೂ ಚೆನ್ನಾಗಿ ತೆಗಿಬೋದಾಯಿತು ಅಥವಾ ಏನೋ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ಸೋಕೆ ಶುರು ಆಯಿತು. ಆದರೆ ಯಾವಾಗ ನಾನೇ ಶಾರ್ಟ್ ಮೂವೀಸ್ ಮಾಡಬೇಕು ಅಂತ ಮಾಡಿದಾಗ ಆವಾಗ ಅರ್ಥ ಆಯಿತು, ಒಂದು ಸಣ್ಣ ಮೂರು ನಿಮಿಷದ ಚಿತ್ರಕ್ಕೆ ಎಷ್ಟು ಪೇಯ್ನ್ ಆಗಿರುತ್ತೆ, ಎಷ್ಟು ಇನ್ವಾಲ್ವ್ಮೆಂಟ್ ಬೇಕು, ಎಷ್ಟು ಸ್ಯಾಕ್ರಿಫೈಸ್ ಮಾಡಬೇಕು, ಎಷ್ಟು ಡೆಡಿಕೇಶನ್ ಮಾಡಬೇಕು, ಎಷ್ಟೋ ಕಷ್ಟಪಟ್ಟು ಮಾಡಿರ್ತಾರೆ ಅವರ ಆಲೋಚನೆಗೆ ತಕ್ಕಂಗೆ. ಅದು ಒಬ್ರಿಗೆ ಇಷ್ಟ ಆಗ್ಬೋದು, ಒಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಬಟ್ ಯಾವುದೇ ಚಿತ್ರವನ್ನಾಗಲಿ ಇದು ಚೆನ್ನಾಗಿಲ್ಲ ಅಂತ ಹೇಳೋದನ್ನೇ ಅವತ್ತೇ ಬಿಟ್ಟು, ಯಾಕಂದ್ರೆ ಅದರಿಂದ ಇರೋವಂಥ ಶ್ರಮನ we should respect ಅಂತ. ಅದರಲ್ಲಿ ಹೆಚ್ಚಿನದಾಗಿ ಕನ್ನಡ ಚಿತ್ರರಂಗ ಇತ್ತೀಚಿನ ದಿನಗಳಲ್ಲಿ ಆ, ಬಹುಶಃ ವಿಶ್ವಾದ್ಯಂತ ಸದ್ದು ಮಾಡೋ ದಾರಿನಲ್ಲಿ ಹಾದಿನಲ್ಲಿದೆ ಅಂದರೆ ತಪ್ಪಾಗಲ್ಲ. ಸೊ ಹಾಗಾಗಿ ಆ, ಜೀವನದಲ್ಲಿ ಇನ್ನೊಂದು ಅನ್ನಿಸ್ತು, ಆ, ಮನೇಲಿ ಅಪ್ಪ ಅಮ್ಮ ಇಬ್ಬರು educational officers, deputy director educational officer ಆಗಿದ್ದರು, ಅಮ್ಮ ಟೀಚರ್ ಆಗಿದ್ದರು. ನಮ್ಮಲ್ಲೆಲ್ಲ ಓದ್ಕೊಂಡು ಬಂದಂಥವ್ರು. ಇವನು ಸಿನಿಮಾ ಸಿನಿಮಾ ಅಂತಂದಾಗ ಹೇಗೆ ಅಂತಂದಾಗ ಕೊನೆಗೆ ಏ ಅವ್ನಿಗೆ ಏನು ಇಷ್ಟ ಇದೆ ಅದು ಮಾಡಲಿ ಬಿಡು ಅಂತಂದರು. ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು. ಯಾಕೆಂದರೆ ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಅವ್ರಿಗೆ ಏನು ಪ್ಯಾಷನ್ ಇರುತ್ತೆ ಅದನ್ನು ಮಾಡಬೇಕು ಅಂತ. ನಾನು ಆಗಲೇ ಮಾತಾಡ್ತಾ it was a little quite surprising to me, how come you are here ಅಂತ ಶ್ವೇತಪ್ರಿಯ ಅವ್ರಿಗೆ ಕೇಳಿದೆ. ಇಲ್ಲ ಸರ್, ನಾನು ಆರ್ಮ್ಡ್ ಆಫೀಸರ್ ಆಗಬೇಕು ಅಂತೇಳಿ ಆರ್ ಡಿ ಪೆರೇಡ್ಗೆ ಹೋಗಿದ್ದೆ ನಾನು ಎನ್ ಸಿ ಸಿನಲ್ಲಿ. ಡೆಲ್ಲಿನಲ್ಲಿ ಆರ್ ಡಿ ಪೆರೇಡ್ ಮಾಡಿ ನಾನು ಆರ್ಮಿ ಆಫೀಸರ್ ಆಗಬೇಕು ಅಂತ ಸೆಲೆಕ್ಷನ್ಗೂ ಹೋಗಿದ್ದೆ. ಬಟ್ ಈ ಫೋಟೋಗ್ರಫಿ ಹುಚ್ಚು ನನಗಿತ್ತು. I want to become a cinematographer, so I am here today ಅಂತ ಹೇಳಿದ್ರು. So big clap to her, ಯಾಕೆಂದರೆ ಅವರ ಪ್ಯಾಷನ್ ಅವರು ಪರ್ಸ್ಯೂ ಮಾಡಿದ್ದಾರೆ. ಸೊ ಹಾಗೆ ಯಾರಿಗೆ ಏನು ಪ್ಯಾಷನ್ ಇರುತ್ತೆ ಆ ಪ್ಯಾಷನ್ನ ಪರ್ಸ್ಯೂ ಮಾಡಲಿ.
ಆ, ತಾವು ಮುನ್ನುಡಿ ಅಂತ ಹೇಳಿದಿರ, ಇನ್ನು ಉಳಿದವ್ರು ಮಾತಾಡಲಿ. ಮುಖ್ಯವಾಗಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರು ಆ, ಏನಿದ್ದೀರ, ಆ, ತಮ್ಗೆಲ್ರಿಗೂ ಧನ್ಯವಾದ ಹೇಳ್ತಾ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.